ನಮಸ್ಕಾರ, ನಾನು Ravindra Pant, Healthy Life YouTube ಚಾನಲ್ಗೆ ತಮಗೆ ಸ್ವಾಗತ. ನಮ್ಮ ಕೆಲವು ಮಂದಿ ಆತ್ಮೀಯರು ಈ ಮಂಡಿ ನೋವಿನ ಬಗ್ಗೆ ಸ್ವಲ್ಪ ಮಾತಾಡಿ, ಅದರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ಕಲರ್ ಥೆರಪಿಯಿಂದಾಗಲಿ ಅಥವಾ ನಮ್ಮ ಸೀಡ್ ಥೆರಪಿಯಿಂದಾಗಲಿ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳಿದರು. ಆ ಪ್ರಕಾರ ಇವತ್ತಿನ ದಿವಸ ನಾನು ಮಂಡಿ ನೋವು ಅಂದರೆ ಮೊಣಕಾಲ ನೋವಿನ ಬಗ್ಗೆ ಸ್ವಲ್ಪ ವಿಷಯಗಳನ್ನು ತಿಳಿಸ್ತಾ ಇದ್ದೇನೆ. ಯಾಕೋ ಇತ್ತಿತ್ತಲಾಗಿ ಭಾಳ ಜನಕ್ಕೆ ಆ ಒಂದು ಸಮಸ್ಯೆ ಆಗ್ತಾ ಇದೆ. ನಾವು ಎಲ್ಲಿ ನೋಡಿದ್ರು ಕೂಡ ಅಯ್ಯೋ ಮಂಡಿ ನೋವು, ಅಯ್ಯೋ ಮೊಣಕಾಲು ನೋವು, Knee Pain, ಇದೇನು ಯಾಕೆ ಅರ್ಥ ಆಗ್ತಾ ಇಲ್ಲ ನನಗೆ. ಈಗ ನಮ್ಮ ತಾಯಿ ನಮ್ಮ ಅಜ್ಜಿ ಇದ್ದವರಿಗೆ ಅದು ಸಮಸ್ಯೆ ಕಡಿಮೆ ಇತ್ತು. ಅಂದರೆ ಆ್ಯಕ್ಚುಲಿ ಅದು ಒಂದು ವಯಸ್ಸಿನ ನಂತರ ಬರಬೇಕದು, ಅರವತ್ತು ಅರವತ್ತೈದು ವರ್ಷ ಎಪ್ಪತ್ತು ವರ್ಷದ ನಂತರ. ಯಾಕಂದರೆ ಆಗಿನ ಜನ ಕೂತ್ಕೊಳ್ಳೋದು, ಏಳೋದು, ಬಗ್ಗೋದು, ಕಸ ಬೆಳೆಯೋದಾಗಲಿ ಅಥವಾ ಕುಟ್ಟೋದು, ಬೀಸೋದು ಎಲ್ಲನೂ ಮಾಡ್ತಿದ್ರು ಜನ. ಈಗೇನಾಗಿದೆ ಅಂತಂದ್ರೆ ಅದೆಲ್ಲ ಕಡಿಮೆ ಆಗಿದೆ. ಅದು ಕಡಿಮೆ ಆಗಿ ಏನಾಗಿದೆ ಅಂತಂದ್ರೆ ಅದ್ರ ನಾವೆಲ್ಲ ನಿಂತ್ಕೊಂಡೇ ಅಡುಗೆ ಮಾಡೋದು. ಈಗ ನೋಡ್ರಿ, ಎಲ್ಲರ ಮನೆಯಲ್ಲೂ ಕೂಡ ನಿಂತ್ಕೊಂಡೆ ಅಡುಗೆ ಮಾಡೋದು, ಕುತ್ಕೊಳ್ಳೋದು ಏಳೋದು ಎಲ್ಲೇ ಇಲ್ಲ. ಸೊ ಅದರಿಂದ ಏನಾಗ್ತದೆ ಅಂತಂದ್ರೆ ಮೊಣಕಾಲಿನ ಮೇಲೆ ಭಾರ ಬೀಳ್ತದೆ, ಭಾರ ಬಿದ್ದು ನೋವು ಸ್ಟಾರ್ಟ್ ಆಗ್ತದೆ. ಹೌದಾ? ಸೊ ಏನಾಗ್ತದೆ ಅಂದರೆ ಇಲ್ಲಿ ಮೊಣಕಾಲಿಗೆ ಈ ಥರ ಇರ್ತದೆ, ಅದು ಮಧ್ಯದಲ್ಲಿ ಒಂದು ಫ್ಲೂಯಿಡ್ ಇರ್ತದೆ. ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಗ್ರೀಸ್ ಅಂತ ಅನ್ನೋಣ ಅಂತ ನಾವು ಈಸಿಯಾಗಿ ಅರ್ಥ ಆಗಲಿ ಅಂತ ಹೇಳಿ. ಆ ಫ್ಲೂಯಿಡ್ ಕಡಿಮೆ ಆಯಿತು ಅಂದರೆ ಆಟೋಮೆಟಿಕ್ಲಿ ಎರಡು ಮೊಣಕಾಲಿನ ಬೋನ್ಸ್, ಎಲುಬುಗಳು ಅಂತ ಏನಂತೀವಿ, ಅದು ಕೂಡ್ತದೆ. ಕೂಡಿದ ನಂತರ ಸ್ವಲ್ಪ ಈ ಥರ ಟಚ್ ಆಯಿತು ಅಂತಂದರೆ ನೋವು ಸ್ಟಾರ್ಟ್ ಆಗುತ್ತೆ. ಕಟ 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 ಅಂತ ಶಬ್ದ ಶುರು ಆಗ್ತದೆ. ಮಡಚಲಿಕ್ಕೆ ಬರೋದಿಲ್ಲ, ನಿಲ್ಲಿಗೆ ಬರೋದಿಲ್ಲ, ಬಹಳ ಪ್ರಾಬ್ಲಮ್ ಆಗ್ತದೆ. ಜೊತೆಗೆ ನೀ ಸರಿಯಾಗಿ ಒಂದು ಸ್ಟೆಪ್ಸ್ ಹತ್ತಲಿಕ್ಕೆ ಒಂದು ಮನೆ ಒಂದು ಕಡೆ ಸ್ಟೇರ್ ಕೇಸ್ ಹತ್ತಿ ಹೋಗಬೇಕು ಅಂತಂದ್ರು ನೋವು ಅನ್ನಿಸ್ತದೆ ಅವ್ರಿಗೆ. ಸೊ ಅಂಥ ಸಮಯದೊಳಗೆ ನಾವು ಆ್ಯಕ್ಚುಲಿ ಅಕ್ಯುಪ್ರೆಷರ್ನೊಳಗೆ ನಾವು ಬೇರೆ ಬೇರೆ ಗುಳಿಗೆ ಅವೆಲ್ಲ ತೊಗೊಳ್ತೀವಿ, that's different. Acupressure ಅದ್ಭುತವಾದ ಒಂದು ಚಿಕಿತ್ಸಾ ಇದೆ. ಆ ಚಿಕಿತ್ಸೆಯ ಮೂಲಕ ನಮ್ಮ ಮೊಣಕಾಲು ನೋವನ್ನು ನಾವು ಮನೆಯಲ್ಲಿ ಕೂತ್ಕೊಂಡು ಕಡಿಮೆ ಮಾಡ್ಕೋಬೋದು. ಹೇಗೆ ಅಂತಂದರೆ ನಾನು ಈ ಮೊದಲು ಒಂದು ಸೀಡ್ ಥೆರಪಿಯಿಂದ ಹೇಳ್ತೇನೆ, ನಂತರ ಕಲರ್ ಹೇಳ್ತೇನೆ. ಫಾರ್ ಎಕ್ಸಾಂಪಲ್, ಈಗ ನಮ್ಮದು ಇದು ನೋಡಿ, ಇದು ಇದು ನಮ್ಮ ದೇಹ. ದೇಹ ಅಂದರೆ ಇವೆರಡು ನಮ್ಮ ಕಾಲುಗಳು, ಇವೆರಡು ನಮ್ಮ ಕೈಗಳು, ಇದು ನಮ್ಮ ಮುಖ ಬರ್ತದೆ, ಜೊತೆಗೆ ಇಲ್ಲೆಲ್ಲ ಕಣ್ಣು, ಮೂಗು, ಬಾಯಿ ಬರ್ತದೆ, ಇದು ಕುತ್ತಿಗೆ, ಇಲ್ಲಿ ಲಂಗ್ಸು, ಚೆಸ್ಟು, ಆಮೇಲೆ ಇಲ್ಲೆಲ್ಲ ಲಾರ್ಜ್ ಇಂಟೆಸ್ಟೈನ್, ಸ್ಮಾಲ್ ಇಂಟೆಸ್ಟೈನ್, ಹೊಟ್ಟೆಯ ಭಾಗ ಅಂತ ನೋಡೋಂತ. ಸೊ ಇದು ಎರಡು ಕಾಲುಗಳು ಅಂತಂದರೆ ಈ ಫಸ್ಟ್ ಜಾಯಿಂಟ್ ಅಂತ ಏನಿದೆ ಇದಕ್ಕೆ ವಾತ ಜಾಯಿಂಟ್ ಅಂತ ಹೇಳ್ತೀವಿ ನಾವು. ಸರಳ ಭಾಷೆಯಲ್ಲಿ ಮೊದಲನೇ ಜಾಯಿಂಟ್, ಫಸ್ಟ್ ಜಾಯಿಂಟ್ ಅಂತ ಹೇಳ್ತೀವಿ. ಇದು ಒಂದನೇದ್ದು ವಾತ ಜಾಯಿಂಟ್, ಎರಡನೇದ್ದು ಪಿತ್ತ ಜಾಯಿಂಟ್, ಮೂರನೇದ್ದು ಕಫ ಜಾಯಿಂಟ್. ಇಲ್ಲಿ ನಮ್ಮ ಕಾಲಲ್ಲಿ ನಮ್ಮ ದೇಹಕ್ಕೆ ಹೆಂಗಿದು ಹೋಲಿಕೆ ಆಗುತ್ತೆ ಅಂತಂದರೆ, ಒಂದನೆಯದ್ದು ಅಂದರೆ ನಮ್ಮ ಆ್ಯಂಕಲ್, ಒಂದನೇ ಜಾಯಿಂಟ್ ಆ್ಯಂಕಲ್ ಬರ್ತದೆ. ಎರಡನೇ ಜಾಯಿಂಟ್ ಅಂದರೆ ನಮ್ಮ ಮೊಣಕಾಲು, ನೀ. ಮೂರನೇ ಜಾಯಿಂಟ್ ಅಂತಂದರೆ ನಮ್ಮ ತೊಡೆ, ಹೌದಾ, ಹಿಪ್ ಜಾಯಿಂಟ್ ಅಂತ ಹೇಳ್ತೀವಿ. ಸೊ ನಮಗಿಲ್ಲಿ ಮೊಣಕಾಲು ನೋವಿದೆ. ಮೊಣಕಾಲು ಅಂತಂದರೆ ಎಲ್ಲಿ ಬರ್ತದೆ? ಮಧ್ಯದಲ್ಲಿ ಬರ್ತದೆ. ಮಧ್ಯದ್ದು ಅಂದರೆ ಪಿತ್ತ ಜಾಯಿಂಟ್, ಎರಡನೇ ಜಾಯಿಂಟ್. ಈ ಜಾಯಿಂಟಿಗೆ ಸ್ವಲ್ಪ ನೀವು ಏನು ಮಾಡಿರಿ ಅಂತಂದರೆ ಈ ಎರಡೂ ಬೆರಳು ನೋಡಿ, ಎರಡು ಬಲಗೈಯಲ್ಲಿ ಎರಡು ಬೆರಳು, ಉಂಗುರ ಬೆರಳು ಮತ್ತು ಮಧ್ಯದ ಬೆರಳು, ಎಡಗೈಯಲ್ಲೂ ಕೂಡ ಉಂಗುರ ಬೆರಳು, ಮಧ್ಯದ ಬೆರಳು, ಇವೆರಡರಲ್ಲಿ ನೀವು ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ಈ ಥರ ಮಸಾಜ್ ಮಾಡಿ, ಚೆನ್ನಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡಿದ ಎಣ್ಣೆ ಅಥವಾ ಒಂದು ಯಾವ ಕ್ರೀಮ್ ಇರಲಿ ಅಂತ ತೊಗೊಂಡು ಮಸಾಜ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಸಾಜ್ ಮಾಡಿದರೆ ನಿಮಗೆ ಸ್ವಲ್ಪ ರಿಲೀಫ್ ಸ್ಟಾರ್ಟ್ ಆಗುತ್ತೆ. ಟ್ರೈ ಮಾಡಿರಿ, definitely it it happens. So ಆ ಥರ ಮಸಾಜ್ ಮಾಡಿದ ನಂತರ ಇಲ್ಲಿ ನೋಡಿ, ನಾನು ಏನು ಮಾಡಿದ್ದೀನಿ ಅಂದರೆ ಈ ಒಂದು ಈ ಗಮ್ಟಿ ಇದೆಲ್ಲ ಪೇಪರ್ ಟೇಪ್ ಅಂತ ಸಿಗುತ್ತೆ. ಇದು ಇದು ಎಲ್ಲ ಮೆಡಿಕಲ್ ಶಾಪ್ನಲ್ಲಿ ಸಿಗುತ್ತೆ. ಇದನ್ನು ತೊಗೊಳ್ಳಿ. ನಾನು ಇದಕ್ಕೆ ಮೆಂತೆ ಹಚ್ಚಿದ್ದೀನಿ ನೋಡಿ, ಇಲ್ಲಿ ಮೆಂತೆ ಹಚ್ಚಿದ್ದೀನಿ. ಈ ಒಂದು ಮೆಂತೆ ಪಟ್ಟಿಯನ್ನು ನಮ್ಮ ಮೊಣಕಾಲಿನ ಜಾಯಿಂಟಿಗೆ ಈ ಥರ ಹಚ್ಚಬೇಕು. ನೋಡಿ, ನಾನು ಹಚ್ತಾ ಇದ್ದೀನಿ ಈ ಥರ. ಅದೇ ರೀತಿ ಎರಡನೇ ಕಡೆ, ಎರಡನೇ ಬೆರಳು ಅಂದರೆ ಉಂಗುರ ಬೆರಳು, ಇಲ್ಲಿಯೂ ಕೂಡ ನಾನು ಏನು ಮಾಡ್ತಾ ಇದ್ದೇನೆ ಅಂದರೆ ಈ ಪಟ್ಟಿಯನ್ನು ಹಚ್ಚಿದ್ದೀನಿ. ಆಮೇಲೆ ಈ ಒಂದು ಪಟ್ಟಿಯನ್ನು ಹಚ್ಚುವಾಗ ರಾತ್ರಿ ಹಚ್ಚಬೇಕು. ಊಟ ಆದ ನಂತರ ಇದನ್ನು ಹಚ್ಚಿಕೊಂಡು ನಿದ್ದೆ ಬರೋ ತನಕನೂ ಸ್ವಲ್ಪ ಪ್ರೆಸ್ ಮಾಡ್ತಾ ಇರ್ರಿ. ಸ್ವಲ್ಪ ಪ್ರೆಸ್ ಮಾಡಿ, ಸ್ವಲ್ಪ ಈ ಥರ ನೋಡಿ. ಇಲ್ಲಿ ಪ್ರೆಸ್ ಮಾಡುವಾಗ ನಿಮ್ಮ ಸಂಪೂರ್ಣ ಆ ಭಾಗದಲ್ಲಿ ನೋವಿರಲ್ಲ, ಬಟ್ ಒಂದು ಪರ್ಟಿಕ್ಯುಲರ್ ಒಂದು ಅಥವಾ ಎರಡು ಸ್ಥಳದಲ್ಲಿ ನಿಮಗೆ ನೋವು ಕಾಣುತ್ತೆ. ಎಲ್ಲಿ ನೋವು ಕಾಣುತ್ತೆ ಸ್ವಲ್ಪ ಅಲ್ಲಿ ಜಾಸ್ತಿ ಪ್ರೆಸ್ ಮಾಡಿ. ನೋವು ನೀವು ತಡ್ಕೊಳ್ಳೋಷ್ಟರ ಮಟ್ಟಿಗೆ ಪ್ರೆಸ್ ಮಾಡ್ಬೇಕು, ಬಹಳ ಜೋರು ಒತ್ತಿ ಇನ್ನೂ ನೋವು ಜಾಸ್ತಿ ಮಾಡ್ಕೋಬೇಡಿ. ಸೊ ಈ ಥರ ಮಾಡ್ಕೊಂಡು ಹೋದರೆ ನಿಮಗೆ ಕೆಲವೇ ದಿನಗಳಲ್ಲಿ ರಿಲೀಫ್ ಸಿಗ್ಲಿಕ್ಕೆ ಶುರು ಆಗ್ತದೆ. ಖರ್ಚಿಲ್ಲ. ನಾವು ಈ ಒಂದು ಮೆಂತೆ ಪಟ್ಟಿಯನ್ನು ಹಚ್ಚೋ ಜೊತೆಗೆ ನಾವು ಕಿಡ್ನಿಗೂ ಕೂಡ ಟ್ರೀಟ್ ಮಾಡೋದ್ರಿಂದ ಹೆಚ್ಚಿನ ಎಫೆಕ್ಟ್ ಸಿಗ್ತದೆ. ಹೆಂಗಂತಂದ್ರೆ ನಮ್ಮ ಕಿಡ್ನಿ ಎಲ್ಲಿ ಬರುತ್ತೆ ಅಂತಂದ್ರೆ ನೋಡಿ, ಇಲ್ಲಿ ಇವು ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನು ಇಲ್ಲಿ ಮೇಲು ಮೇಲ್ಭಾಗಕ್ಕೆ ಬಂದರೆ ಈ ಜಾಗದಲ್ಲಿ ನಮ್ಮ ಒಂದು ಕಿಡ್ನಿ ಸಿಗ್ತದೆ. ಜೊತೆಯಲ್ಲಿ ಉಂಗುರ ಬೆರಳು ಮತ್ತು ಕಿರು ಬೆರಳು ಮೇಲ್ಗಡೆ ಬಂದರೆ ಇಲ್ಲಿ ಕಿಡ್ನಿ ಸಿಗುತ್ತೆ. ಸೊ ನಾವಿಲ್ಲಿ ಏನು ಮಾಡಬೇಕು ಅಂತಂದ್ರೆ ಕಿಡ್ನಿ ಬೀನ್ಸ್ ಅಂತ ಹೇಳ್ತೀವಿ ಅಥವಾ ರಾಜ್ಮಾ ಅಂತ ಹೇಳ್ತೀವಿ. ಇಲ್ಲಿ ನೋಡ್ರಿ, ರಾಜ್ಮಾ ಹಚ್ಕೊಂಡಿದ್ದೀನಿ ಇಲ್ಲಿ. ಈ ರಾಜ್ಮಾನ ನಾವು ಆ ಕಿಡ್ನಿ ಇರುವಂಥ ಸ್ಥಳದಲ್ಲಿ ಹಚ್ಚಿ ಆಗಾಗ ಸ್ವಲ್ಪ ಪ್ರೆಸ್ ಮಾಡ್ತಿರ್ಬೇಕು, ಸ್ವಲ್ಪ ಒತ್ತಡ ಹಾಕ್ತಿರ್ಬೇಕು. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಕಿಡ್ನಿಗೂ ಕೂಡ ನಾವು ಟ್ರೀಟ್ ಮಾಡೋದ್ರಿಂದ ಈ ನೋವುಗಳು ಕಡಿಮೆ ಆಗ್ತದೆ. ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಹಚ್ತಾ ಇದ್ದೇನೆ, ಇಲ್ಲಿ ಈ ಕಿಡ್ನಿ ಜಾಗಕ್ಕೆ ನೋಡಿ. ಅದೇ ರೀತಿಯಾಗಿ ಇನ್ನೊಂದು ಕೈಗೆ ನೋಡಿ, ಇಲ್ಲಿ ಕಿಡ್ನಿ ಸ್ಥಳ ಬರ್ತದೆ. ಈ ಜಾಗದಲ್ಲಿ ಹಚ್ಚಿಬಿಟ್ಟು ಸ್ವಲ್ಪ ಆಗಾಗ ಪ್ರೆಷರ್ ಕೊಡ್ತಿರ್ಬೇಕು. ಪ್ರೆಷರ್ ಕೊಡ್ತಾ ಇದ್ದರೆ ನಿಮ್ಮ ನೋವು ಶೀಘ್ರವೇ ಕಡಿಮೆ ಆಗುತ್ತೆ. ಈಗ ನೋಡೋಣ, ಇದನ್ನು ತೆಗೆದುಬಿಟ್ಟು ನಿಮಗೆ ಕಲರ್ ಥೆರಪಿಯಿಂದ ಯಾವ ರೀತಿಯಾಗಿ ನಾವು ನಮ್ಮ ನೋವುಗಳನ್ನು ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ತೇನೆ. ನಾನು ಕಲರ್ ಬೇಕಾಗಿದ್ದು ಅಂತಂದರೆ ಎರಡು ಕಲರ್. ಈಗ ನೋಡಿರಿ, ಈ ಥರ ಸ್ಕೆಚ್ ಪೆನ್ಸ್ ಎಲ್ಲ ಒಂದು ಬುಕ್ ಸ್ಟಾಲ್ನಾಗ ಸಿಗ್ತದೆ, ಸ್ಟೇಷ್ನರಿ ಅಂಗಡಿಯಲ್ಲಿ ಸಿಗ್ಬೋದು. ತೊಗೊಳ್ಳಿ, ಇಟ್ಕೊಳ್ಳಿ. ಈಗ ನನಗೆ ಬೇಕಾಗಿರೋದು ಒಂದು ಪರ್ಪಲ್ ಮತ್ತೊಂದು ಸ್ಕೈ ಬ್ಲೂ. ಈ ಎರಡು ಕಲರನ್ನು ಉಪಯೋಗ ಉಪಯೋಗ ಮಾಡಿಕೊಂಡು ನಮ್ಮ ಕಾಲು ನೋವು ನೋವನ್ನು ಕಡಿಮೆ ಮಾಡ್ಕೋಬೋದು. ಹೇಗೆ ಇಲ್ಲಿ ನೋಡಿ, ನಾ ಹೇಳಿದ್ನಲ್ಲ, ಅದೇ ಜಾಗಕ್ಕೆ ಪಿತ್ತ ಜಾಯಿಂಟ್, ಪಿತ್ತ ಜಾಯಿಂಟಿಗೆ ಒಂದೇ ಸಲ ಇದಕ್ಕೇನು ಮಾಡ್ರಿ ಅಂತಂದರೆ ಪರ್ಪಲ್ಲಿಂದ ಒಂದು ರೌಂಡ್ ಹಾಕಿ ಎರಡೂ ಬೆರಳಿಗೂ. ಅಂದರೆ ಆ್ಯಕ್ಚುಲಿ ನಾನು ನಿಮ್ಗೆ ಎರಡು ತೋರಿಸ್ತಾ ಇದ್ದೆ, ನಾಲ್ಕು ಬೆರಳಿಗೆ ಹಾಕ್ಕೊಳ್ಳಿ. ನೋಡಿ, ಪರ್ಪಲ್ ಹಾಕ್ಕೊಂಡೆ. ಇದರ ಮೇಲ್ಗಡೆ sky blue, sky blue use ಮಾಡ್ತಾಯಿದ್ದೀನಿ. ಇದೇ ರೀತಿಯಾಗಿ ಇದ್ರ ಪಕ್ಕದಲ್ಲಿ ನಿಮಗೆ ಸ್ಕೈ ಬ್ಲೂ ಯೂಸ್ ಮಾಡಿದಾಗ ನಿಮಗೆ ನೋಡಲಿಕ್ಕೆ ಅದು ಒಂದು ರೀತಿಯಿಂದ ಹಸಿರು ಕಾಣಿಸ್ತದೆ, ಗ್ರೀನ್ ಕಾಣಿಸ್ತದೆ. ಇದು ಗ್ರೀನ್ ಅಲ್ಲ, ಸ್ಕೈ ಬ್ಲೂ, ಲೈಟ್ ಬ್ಲೂ ಅಂತ ಹೇಳ್ತೀವಲ್ಲ. ನೋಡಿ, ಸ್ಕೈ ಬ್ಲೂ ಮತ್ತು ಪರ್ಪಲ್ ಹಾಕಿದ್ದೀನಿ. ಈ ಪರ್ಪಲ್, ಈ ಕ ಸ್ಕೈ ಬ್ಲೂ ಎರಡೂ ಕಲರನ್ನು ಡೈಲಿ ಹಗಲೊತ್ತು ಹಚ್ಚಬೇಕು. Minimum four to six hours ಇರಬೇಕು. ಅಂದ್ರೆ ಯಾವಾಗ ಮಾಡ್ಬೇಕು ಇದನ್ನು? ಆಫ್ಟರ್ your breakfast, ಸ್ನಾನ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನೀವು ಆಫೀಸ್ ಹೋಗಲಿ, ಉದ್ಯೋಗಕ್ಕೆ ಹೋಗಲಿ, ಮನೆಯಲ್ಲೇ ಇರ್ರಿ. ಸೊ ಈ ಹಗಲೊತ್ತು ಹಚ್ಚೋದ್ರಿಂದ ಸೂರ್ಯನ ಒಂದು ಪ್ರಕಾಶದಿಂದ, ಸೂರ್ಯನ ಬೆಳಕಿನ ಕಿರಣಗಳಿಂದ ಇದರಲ್ಲಿ ಜಾಸ್ತಿ ಎಫೆಕ್ಟ್ ಸಿಗ್ತದೆ. ಹಗಲೊತ್ತು ಕಲರ್ ಹಚ್ಚಿ, ರಾತ್ರಿ ಹೊತ್ತು ಮೆಂತೆ ಹಚ್ಚಿ. ಆ ರಾತ್ರಿ ಮೆಂತೆ ಹಚ್ಚಿದ್ದು ಬೆಳಗಾದ ನಂತರ ಆ ಮೆಂತೆ ಪಟ್ಟಿಯನ್ನು ತೆಗೆದುಬಿಡಿ, ಮತ್ತೆ ರೀಯೂಸ್ ಮಾಡೋಂಗಿಲ್ಲ. ಹೌದಾ? ಸೊ ಈ ಒಂದು ಟೆಕ್ನಿಕ್ ಅಂದರೆ ಒಂದು ಅತಿ ಸರಳ ಹಾಗೂ ಸುಲಭ ಚಿಕಿತ್ಸೆ ಮೂಲಕ ನಿಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಮ ಆತ್ಮೀಯರಿಗೆ ಯಾರಿಗಾದರೂ ಈ ಒಂದು ಸಮಸ್ಯೆ ಇತ್ತು ಅಂದ್ರೆ ಈ ವಿಡಿಯೋನ ಅವರಿಗೂ ಕಳಿಸಿ, ಅವರು ಇದನ್ನು ನೋಡಿಕೊಂಡು ಅನು ಅನುಸರಿಸ್ಕೊಂಡು ಅವರ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ರಿ ಅಂತ ಹೇಳ್ತಾ ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.